ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು, ನಮ್ಗೆ ಒಬ್ರು ಕ್ಲೈಂಟ್ ಬಂದಿದ್ದಾರೆ ನಮ್ಮ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು. ಅವ್ರು ಎಲ್ಲಿಂದ ಬಂದಿರೋದು, ಯಾವ ವಿಷಯಕ್ಕೆ ಬಂದಿದ್ದಾರೆ ಅನ್ನೋದನ್ನ ಒಂದು ಸ್ಮಾಲ್ ಆಗಿ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್. ಮೇಡಮ್, ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ಗೆ ಯಾವ ವಿಷಯಕ್ಕೆ ಅಂತ ಬಂದ್ರಿ ಮ್ಯಾಮ್ ನೀವು?
ನಾವು ಡಾಟಾ ಎಂಟ್ರಿ ಜಾಬಿಗೆ ಅಂತ ಬಂದಿದ್ದೆ ಮ್ಯಾಮ್.
ಹೌದಾ?
ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇದ್ದೆ, ನಿಮ್ದು ಯಾಕೋ ಒಂಥರ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಅದಕ್ಕೆ ತಿಳ್ಕೊಂಡು ಹೋಗೋಣ ಅಂತ ಬಂದೆ. ತುಂಬ ಇನ್ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ಜಾಯ್ನ್ ಆಗಕ್ಕೆ ಬಂದೆ.
ಜಾಯ್ನ್ ಆದ್ರ ಮ್ಯಾಮ್?
ಹಾಂ ಮ್ಯಾಮ್, ಜಾಯ್ನ್ ಆಗಿದೆ.
ಎಲ್ಲ ನಮ್ಮ ಟೀಮಲ್ಲಿ ಇರೋರೆಲ್ಲ ನಿಮಗೆ ಕೋಪರೇಟ್ ಮಾಡಿದ್ರ ಎಲ್ಲಾದ್ರೂ ವರ್ಕ್ ಬಗ್ಗೆ ಎಲ್ಲ?
ಹಾಂ ಹಾಂ ಮ್ಯಾಮ್.
ಮೊಬೈಲ್ ಅಲ್ಲಿ ಮಾಡ್ತಾ ಇದ್ದೀರಾ, ಲ್ಯಾಪ್ಟಾಪ್ ಅಲ್ಲಿ ಮಾಡ್ತೀರಾ?
ಈಗ ಸದ್ಯಕ್ಕೆ ಮೊಬೈಲಲ್ಲಿ ಮಾಡ್ತೀನಿ ಮ್ಯಾಮ್, ಇನ್ನು ಸ್ವಲ್ಪ ದಿನ ಲ್ಯಾಪ್ಟಾಪ್.
ಮಾಡ್ತೀರಾ? ಹೌದಾ? ಎಲ್ಲಿಂದ ಬಂದಿರೋದು ಮ್ಯಾಮ್ ನೀವು?
ನಾವು ತರೀಕೆರೆ ಡಿಸ್ಟಿಕ್ಕಿನ. ಹಾಂ, ಬೆಟ್ಟವರ್ಕೆರೆದ.
ತರೀಕೆರೆ ಡಿಸ್ಟ್ರಿಕ್ಟ್ ಇಂದ. ಫಸ್ಟ್ ಏನಾದ್ರು ವರ್ಕ್ ಮಾಡ್ತಾ ಇದ್ರಾ?
ಇಲ್ಲ ಮ್ಯಾಮ್.
ವರ್ಕ್ ಮಾಡ್ತಾ ಇರ್ಲಿಲ್ಲ.
ಹಾಂ, ಇದೇ ಫಸ್ಟ್.
ಇದೇ ಫಸ್ಟ್ ನೀವು work from home ಜಾಬ್ ತಗೋಬೇಕು ಅಂತ ಬಂದಿದ್ದೀರಾ.
ಹೌದು.
Okay, thank you ma'am.
Thank you.
ನೋಡಿದ್ರ ಫ್ರೆಂಡ್ಸ್, ಅವರು madam work from home job ಮಾಡ್ಲಿಕ್ಕೆ ಅವರು ತರೀಕೆರೆಯಿಂದ ನಮ್ಮ ವಿಡಿಯೋ ನೋಡ್ಕೊಂಡು ಬಂದಿದ್ದಾರೆ. ಅವ್ರ ಫ್ರೆಂಡ್ಸ್ನು ಸಹ ಅವರು ಸಜೆಸ್ಟ್ ಮಾಡ್ತೀನಿ ಅಂತಾನು ಸಹ ಅವ್ರು ಹೇಳಿದ್ದಾರೆ. ಮೇಡಮ್, ನಿಮಗೂ ಸಹ ಕೆಲಸ ಇಲ್ದಲೆ ಮನೇಲಿ ಕೂತಿದ್ದೀರಾ, ಯಾಕೆ ಯೋಚನೆ ಮಾಡ್ತೀರಾ? ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ನ Visit ಮಾಡಿ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you.